ತಾಯಿಯಾದವಳು ಮಕ್ಕಳಿಗೆ ಈ ಒಳ್ಳೆಯ ಸಂಸ್ಕಾರಗಳನ್ನು ಹೇಳಿಕೊಡಬೇಕು. ಮನೆಯಲ್ಲಿ ಹೇಳಿಕೊಡುವ ಒಳ್ಳೆಯ ಸಂಸ್ಕಾರಗಳನ್ನು ತಿಳಿಯೋಣ ಬನ್ನಿ. ವಯಸ್ಸಾದವರ ಮುಂದೆ ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಳ್ಳಬಾರದು. ಅವರು ನಮ್ಮ ಜೊತೆ ಮಾತನಾಡುವಾಗ ನಾವು ಮೊಬೈಲನ್ನು ನೋಡಬಾರದು. ಮನೆಗೆ ಬಂದವರ ಜೊತೆ ಮಾತನಾಡುತ್ತಿದ್ದಾಗ ಅವರ ಮಧ್ಯದಲ್ಲಿ ಹೋಗಿ ನಾವು ಕೂತುಕೊಳ್ಳಬಾರದು ಹಾಗೂ ಮಾತನಾಡಬಾರದು. ಮನೆ ಹತ್ತಿರ ಯಾರಾದರೂ ಬಂದರೆ, ಅದರಲ್ಲೂ ಊಟದ ಸಮಯದಲ್ಲಿ ಬಂದರೆ ಅವರನ್ನು ಊಟಕ್ಕೆ ಕರೆಯಬೇಕು. ಅಪ್ಪ ಅಮ್ಮ ಏನಾದರೂ ಹೇಳಿದರೆ ಅದಕ್ಕೆ ಹಠ ಮಾಡಬಾರದು. ಹಿರಿಯರು ಕೆಲಸ ಹೇಳಿದರೆ ಅವರಿಗೆ ಕೆಲಸವನ್ನು ಮಾಡಿಕೊಡಬೇಕು. ಕಾಲು ನೋವುತ್ತಿದೆ, ಕೈ ನೋವುತ್ತಿದೆ ಎಂದು ನೆಪ ಹೇಳಬಾರದು. ವಯಸ್ಸಾದವರು ಹಾಗೂ ಕಣ್ಣು ಕಾಣದವರು ಕಂಡರೆ ಅವರಿಗೆ ಸಹಾಯವನ್ನು ಮಾಡಬೇಕು. ಹಿರಿಯರಾಗಲಿ ಅಥವಾ ಗುರುಗಳಾಗಲಿ, ಅಪ್ಪ ಅಮ್ಮ ಆಗಲಿ ಏನಾದರೂ ಹೇಳಿದರೆ ಅದಕ್ಕೆ ವಾದ ಮಾಡಬಾರದು. ಪ್ರೀತಿಯಿಂದ ಏನೇ ಕೊಟ್ಟರೂ ಅದನ್ನು ತೆಗೆದುಕೊಳ್ಳಬೇಕು. ಚೆನ್ನಾಗಿಲ್ಲ, ಹಾಗಿದೆ, ಕಡಿಮೆ ಬೆಲೆಯದು ಎಂದು ಅವರ ಮನಸ್ಸಿಗೆ ನೋವು ಮಾಡಬಾರದು. ಹಿರಿಯರು ಏನಾದರೂ ಬೈದರೆ ಅದಕ್ಕೆ ನಾವು ತಿರುಗಿ ಏನು ಹೇಳಬಾರದು. ತಪ್ಪನ್ನು ತಿದ್ದಿಕೊಳ್ಳಬೇಕು. ಮನೆಯಲ್ಲಿರುವ ಹಿರಿಯರಿಗೆ ಪ್ರೀತಿಯಿಂದ ಗೌರವವನ್ನು ಕೊಟ್ಟು ನೋಡಿಕೊಳ್ಳಬೇಕು. ನಿಮ್ಮ ಗೆಳೆಯ ಅಥವಾ ಗೆಳತಿಯರು ರೋಡಿನಲ್ಲಿ ಸಿಕ್ಕರೆ, ಅಚಾನಕ್ಕಾಗಿ ಸಿಕ್ಕರೆ ಅವರಿಗೆ ಒಂದು ಸ್ಮೈಲನ್ನು ಕೊಡಬೇಕು. ನೋಡಿದರೂ ನೋಡದ ಹಾಗೆ ಬರಬಾರದು. ನಮ್ಮ ಬಳಿ ಏನಿರುತ್ತದೆಯೋ ಅದನ್ನು ಮಾತ್ರ ಇದೆ ಎಂದು ಹೇಳಿಕೊಳ್ಳಬೇಕು ಹೊರತು ಏನೂ ಇಲ್ಲ ಎಂದರೂ ಇದೆ ಅಂತ ಯಾರೊಂದಿಗೆ ಹೇಳಬಾರದು. ನಾವು ಸುಳ್ಳನ್ನು ಹೇಳಬಾರದು. ಹೋಟೆಲ್ಗೆ ಹೋದಾಗ ಊಟವನ್ನು ಎಂದಿಗೂ ಬಿಸಾಡಬಾರದು. ಸಾಕಾಗುವಷ್ಟು ಆಹಾರವನ್ನು ಮಾತ್ರ ಸೇವಿಸಬೇಕು. ದುಡ್ಡಿದೆ ಎಂದು ಬೇಕಾಬಿಟ್ಟಿ ಖರ್ಚು ಮಾಡಬಾರದು. ಬೇರೆಯವರ ವಸ್ತುಗಳನ್ನು ಅವರ ಅನುಮತಿ ಇಲ್ಲದೆ ಮುಟ್ಟುವುದು ತಪ್ಪು. ತಾಯಿಯಾದವಳು ಮಕ್ಕಳಿಗೆ ಈ ಒಳ್ಳೆಯ ಸಂಸ್ಕಾರವನ್ನು ಹೇಳಿಕೊಡಬೇಕು.